ಗೆದ್ದಿದ್ದಾರೆ.
ಹೌದು.
ಈ ಬಿಗ್ ಬಾಸ್ ಮನೆ ಹೋಗಿದ್ದು ಎಷ್ಟು ಖುಷಿ ಇದೆ?
ತುಂಬ ಖುಷಿ ಸರ್.
ಹ್ಞೂ
ನಮ್ಮ ಒಂದು ಅಲ್ಲಿಗೆ ಹೋಗೋ ಅವಕಾಶ ಯಾರಿಗೂ ಸಿಗಲ್ಲ, ಅಷ್ಟು ಇದಾಗಿ ಇವ್ರಿಗೆ ಸಿಕ್ಕಿದೆ ಅಂದರೆ ಅದು ನಮ್ಮ ನಮ್ಮ ಮನೆತನದ ಹೆಮ್ಮೆ, ನಮ್ಮ ಊರಿನ ಹೆಮ್ಮೆ, ನಮ್ಮ ಕರ್ನಾಟಕದ ಹೆಮ್ಮೆ ಅನ್ಬೋದು.
ಹ್ಞೂ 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 ಅಲ್ಲ, ಈಗ ಹೋದ ತಕ್ಷಣ ಚಾರ್ಜ್ ಆಗಿದ್ದಾರೆ ಕಂಪ್ಲೀಟ್.
ಹಾಂ
ಇವತ್ತಿನ ಪ್ರೋಮೋದಲ್ಲಿ ನೋಡಿದ್ರೆ ಅವರೇ ಅಬ್ಬರಿಸ್ತಾ ಇದ್ದಾರೆ.
ಹಾಂ ಹೌದು, ಅವ್ರು ಮೊದಲೇ ಪವರ್ ಲಿಫ್ಟ್ ಮಾಡೋರು, ಎಷ್ಟೊಂದು ವೇಟ್ ಎತ್ತಿ ಅಂತ ಅದರಲ್ಲೇ ಅವರು ಸ್ಟ್ರಾಂಗ್ ಆಗಿ ಇದ್ದವರು.
ಅವರು ಇರೋದೇ ಹಾಗೇನಾ ಅಥವಾ? ಹಾಂ ಹಾಂ ಹ್ಞೂ
ನಮ್ಮ ಇಂಡಿಯಾ ಸ್ಟ್ರಾಂಗ್ ಮ್ಯಾನ್ ಅಂತ ಅವ್ರನ್ನ ಕರಿತೀವಿ.
ಹ್ಞೂ
ಹಂಗಾಗಿ ಇದು ಅಲ್ಲಿ ಹೋಗಿ ಅಬ್ಬರಿಸ್ತಾರೆ, ಫುಲ್ ಎಲ್ಲರಿಗೆ ಭಯ ಹುಟ್ಟಿಸ್ತಾರೆ, ಅವರೇ ವಿನ್ ಆಗಿ ಬರ್ತಾರೆ.
ಹ್ಞೂ ಹ್ಞೂ ಇವತ್ತಿನ ಪ್ರೋಮೋ ನೋಡಿದ್ರಿ ನೀವು, ಏನು ಅನ್ನಿಸ್ತು?
ಹಾಂ, ನೋಡಿದೆ.
ಯಾರಿಗೆ ಚಾರ್ಜ್ ತೊಗೊಂಡಿದ್ರು, ಏನು ಅನ್ಸುತ್ತೆ ನಿಮಗೆ?
ಫುಲ್ ಜಾನ್ವಿ ಅವ್ರಿಗೆ ಚಾರ್ಜ್ ತಗೊಂಡಿದ್ರು, ಅಶ್ವಿನಿ ಅವ್ರಿಗೆ, ಮನೆಯವ್ರಿಗೆ ಇನ್ನೂ ಮಲಗಿದ್ರು ಅವರೆಲ್ಲ, ಏನಾಗ್ತಿದೆ ಅನ್ನೋದೇ ಗೊತ್ತಿಲ್ಲ.
ಹಾಂ ಹಾಂ
ಇವ್ರು ಹೋಗಿ ಅವ್ರನ್ನ ಎಬ್ಬಿಸಿ ಭಯ ಹುಟ್ಟಿಸಿರೋದು.
ಹಾಂ
ಅವ್ರ ಬ ದೇಹ ನೋಡೋಕ್ಕೆ ಫುಲ್ ನಾವು ಅವ್ರ ಮುಂದೆ ಚಿಕ್ಕವರಾಗಿ ಕಾಣ್ತೀವಿ, ಭಯಾನಕ ಆಗುತ್ತೆ ಅದು, ಫುಲ್ ಎಲ್ಲರಿಗೂ ಭಯ ಆಗಿರುತ್ತೆ.
ಭಯನೇ ಆಗತ್ತೆ. ಹಾಂ ಓಕೆ ಅಮ್ಮ, ಏನು ಅನ್ಸುತ್ತೆ? ಖುಷಿನಾ? ಎಷ್ಟು ಖುಷಿ ಇದೆ ನಿಮಗೆ? ಯಾಕಂದರೆ ಕಳೆದ ಒಂದು ರಿಯಾಲಿಟಿ ಶೋನ ಗೆದ್ದು ಬಂದಿದ್ದಾರೆ, ಇವಾಗ ಮತ್ತೆ ಇನ್ನೊಂದು ರಿಯಾಲಿಟಿ ಶೋ ಪಾಲ್ಗೊಂಡಿದ್ದಾರೆ.
ನಮ್ಗೆ ತುಂಬ ಖುಷಿ ಆಗ್ತೈತ್ರಿ.
ಹಾಂ.
All the best.